ಹಲೋ ಸ್ನೇಹಿತರೆ, welcome back to our channel. ಇವಾಗ ತಾನೇ ಒಂದು ಹತ್ತು ದಿನ ಆಗಿದೆ ಪಿ ಕೆ ಎಲ್ ಆಕ್ಷನ್ ಮುಗ್ದು. ಎಲ್ಲ ಟೀಮ್ಗಳು ಯಾವ್ಯಾವ ಪ್ಲೇಯರ್ಸ್ ತಗೋಬೇಕು ಅಂತ ಅಂದ್ಕೊಂಡಿರೋ ಎಲ್ಲ ತಗೊಂಡಿದ್ದಾರೆ. ಹೆಡ್ ಕೋಚ್ ಆದಂಥ ಬಿ ಸಿ ರಮೇಶ್ ಅವರು ಮೊದಲೇ ಹೇಳಿದರು, ಒಂದು ನೀವು ಯಂಗ್ ಟೀಮ್ನ ಬಿಲ್ಡ್ ಮಾಡಬೇಕು ನಮ್ಮ ಬೆಂಗಳೂರು ಬುಲ್ಸ್ಗೆ ಅಂತ. ಹಾಗೆ ಕೂಡ ಮಾಡಿದ್ದಾರೆ. ಎಲ್ಲ ಆಲ್ಮೋಸ್ಟ್ ಎಲ್ಲ ಯಂಗ್ ಪ್ಲೇಯರ್ಸ್ ಇದ್ದಾರೆ ನಮ್ಮ ಬೆಂಗಳೂರು ಬುಲ್ಸಲ್ಲಿ. ಇನ್ನು ವಿಷಯಕ್ಕೆ ಬರೋದಾದರೆ, ಈ ಒಂದು ವಿಡಿಯೋದಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಮತ್ತು ಬೆಂಗಳೂರು ಬುಲ್ಸ್ ಮಧ್ಯೆ ಯಾರು ಬಲಿಷ್ಠ, ಯಾರು ಸ್ಟ್ರಾಂಗ್ ಇದ್ದಾರೆ ಅಂತ ಕಂಪ್ಯಾರಿಸನ್ ಮಾಡಿ ನೋಡೋಣ. ಅದಕ್ಕಿಂತ ಮುಂಚೆ ರೂಲ್ಸ್ ಯಾವ ಥರ ಇರುತ್ತೆ ಅಂದರೆ, ನಾನು ಇವಾಗ ಎರಡು ಟೀಮ್ನ ಕಂಪ್ಯಾರಿಸನ್ ಮಾಡೋದಕ್ಕೆ ಮೂರು ಪಾರ್ಟಾಗಿ ಡಿವೈಡ್ ಮಾಡ್ಕೊಂಡಿದ್ದೀನಿ. ಒಂದು ರೈಡರ್ ಡಿಪಾರ್ಟ್ಮೆಂಟು, ಇನ್ನೊಂದು ಡಿಫೆಂಡರ್ಸು, ಇನ್ನೊಂದು ಆಲ್ರೌಂಡರ್ಸು. ನಾನು ಈಗ ರೈಡರ್ಸ್ ರೈಡರ್ಸ್ ಕಂಪ್ಯಾರಿಸನ್ ಮಾಡಿದಾಗ ಯಾರು ಸ್ಟ್ರಾಂಗ್ ಇರ್ತಾರೋ ಅವ್ರಿಗೆ ಒಂದು ಪಾಯಿಂಟ್ನ ಕೊಡ್ತೀನಿ, ಹಾಗೆಯೇ ಡಿಫೆಂಡರ್ಸ್ಗೆ, ಹಾಗೆಯೇ ಆಲ್ರೌಂಡರ್ಸ್ಗೆ. ಕೊನೆಯಲ್ಲಿ ಯಾವ ಟೀಮ್ ಹತ್ರ ಜಾಸ್ತಿ ಪಾಯಿಂಟ್ ಇರುತ್ತೆ ಅವರು ಸ್ಟ್ರಾಂಗ್ ಅಂತ ಹೇಳ್ಬೋದು. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ರೈಡರ್ಸ್ನ ನೋಡೋದಾದ್ರೆ ಮಂಜಿತ್ ದಹಿಯಾ, ನಿತಿನ್ ಧನ್ಕರ್, ಸೋಂಬೀರ್, ರಿತಿಕ್ ಶರ್ಮಾ, ಮೀತು ಶರ್ಮಾ, ವಿನಯ್ ರೇದು, ಉದಯ್, ಅಲಿ ಸಾಮಾದಿ, ಸಾಹಿಲ್. ಇಷ್ಟು ಜನ ಜೈಪುರ್ ಪಿಂಕ್ ಪ್ಯಾಂಥರ್ಸ್ನ ರೈಡರ್ಸು. ಮತ್ತು ಇದರಲ್ಲಿ ಮೈನ್ ರೈಡರ್ ಆಗಿ ಮಂಜಿತ್ ದಹಿಯಾ, ನಿತಿನ್ ಧನ್ಕರ್, ಮೀತು ಶರ್ಮಾ. ಮಂಜಿತ್ ದಹಿಯಾ ಅವರು ಲಾಸ್ಟ್ ಸೀಸನ್ ಪಟ್ನಾ ಪೈರೇಟ್ಸ್ಗೆ ಆಡಿದರು. ನಿತಿನ್ ಧನ್ಕರ್ ಲಾಸ್ಟ್ ಸೀಸನ್ ಬೆಂಗಾಲ್ ವಾರಿಯರ್ಸ್ಗೆ ಆಡಿದರು. ಮತ್ತು ಮೀತು ಶರ್ಮಾ ಲಾಸ್ಟ್ ಸೀಸನ್ ದಬಾಂಗ್ ಡೆಲ್ಲಿ ಕೆ ಸಿ. ಈ ಮೂರು ಜನ ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ಎಕ್ಸ್ಪೀರಿಯನ್ಸ್ ಜೊತೆಗೆ ಅತ್ಯುತ್ತಮವಾದ ರೈಡರ್ಸ್ ಅಂತಲೇ ಹೇಳ್ಬೋದು ಇವರು. ಮತ್ತು ಇನ್ನು ಬೆಂಗಳೂರು ಬುಲ್ಸ್ ರೈಡರ್ಸ್ನ ನೋಡೋದಾದ್ರೆ ಆಕಾಶ್ ಶಿಂಡೆ, ಪಂಕಜ್, ಗಣೇಶ್, ಮಂಜಿತ್ ಠಾಕೂರ್, ಶ್ರೀ ಶಿವ ತೇಜಸ್, ಮಹಿಪಾಲ್ ಸಿನ್ವಾರ್, ಆಶೀಶ್, ಶುಭಂ ಬಿಟಾಕೆ. ಈ ಇಷ್ಟು ಜನ ನಮ್ಮ ಬೆಂಗಳೂರು ಬುಲ್ಸ್ನ ರೈಡರ್ಸ್ಗಳು. ಅದರಲ್ಲಿ ಎಕ್ಸ್ಪೀರಿಯನ್ಸ್ ಇರೋದು ಅಂದರೆ ಒಬ್ರಿಗೇ ಆಕಾಶ್ ಶಿಂಡೆ. ಪಂಕಜ್ಗೂ ಕೂಡ ಎಕ್ಸ್ಪೀರಿಯನ್ಸ್ ಇದೆ ಲಾಸ್ಟ್ ಟೈಮು, ಬಟ್ ಅಷ್ಟಾಗಿ ಎಕ್ಸ್ಪೀರಿಯನ್ಸ್ ಇಲ್ಲ, ಕಡಿಮೆ ಮ್ಯಾಚ್ಗಳನ್ನ ಆಡಿದ್ದಾರೆ. ಇಲ್ಲಿ ಎರಡು ಟೀಮ್ ರೈಡರ್ಸ್ನ ಕಂಪೇರ್ ಮಾಡಿ ನೋಡ್ತು ಅಂದರೆ ಬೆಂಗಳೂರು ಬುಲ್ಸ್ನ ರೈಡರ್ಸ್ಗಿಂತ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ರೈಡರ್ಸು ಸ್ವಲ್ಪ ಸ್ಟ್ರಾಂಗ್ ಇದ್ದಾರೆ. ಹಾಗಾಗಿ ರೈಡರ್ಸು ಒಂದು ಪಾಯಿಂಟ್ ಜೈಪುರ್ ಪಿಂಕ್ ಪ್ಯಾಂಥರ್ಸ್ಗೆ ಹೋಗುತ್ತೆ. ಮತ್ತು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಡಿಫೆಂಡರ್ಸ್ನ ನೋಡೋದಾದ್ರೆ ರೆಜಾ, ಅಭಿಷೇಕ್ ಕೆ ಎಸ್, ರೋನಕ್ ಸಿಂಗ್, ನಿತಿನ್ ಕುಮಾರ್, ಮೋಹಿತ್, ಆಶೀಶ್, ದೀಪಾಂಶು, ಆರ್ಯನ್, ಸಾಹಿಲ್. ಮತ್ತು ಬೆಂಗಳೂರು ಬುಲ್ಸ್ ಡಿಫೆಂಡರ್ಸ್ನ ನೋಡೋದಾದರೆ ಯೋಗೇಶ್ ದಹಿಯಾ, ಅಂಕುಶ್ ರಾತೆ, ಸಂಜಯ್ ದುಲ್, ಮನೀಶ್ ದುಲ್, ಸತ್ಯಪ್ಪ ಮಟ್ಟಿ, ಶುಭಮ್ ರಾತೆ, ಲಕ್ಕಿ ಕುಮಾರ್, ದೀಪಕ್ ಕೆ ಎಸ್. ಎರಡೂ ಟೀಮ್ನಲ್ಲೂ ಡಿಫೆಂಡರ್ಸ್ ಚೆನ್ನಾಗಿದ್ದಾರೆ, ಬಟ್ ಯಾರು ಸ್ಟ್ರಾಂಗ್ ಇದ್ದಾರೆ ಅಂತ ನೋಡೋದಾದ್ರೆ ಬೆಂಗಳೂರು ಬುಲ್ಸ್ನ ಡಿಫೆಂಡರ್ಸ್ ಸ್ಟ್ರಾಂಗ್ ಇದ್ದಾರೆ. ಹೌದು, ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಟೀಮಲ್ಲೂ ಕೂಡ ರೆಜಾ, ಅಭಿಷೇಕ್ ಕೆ ಎಸ್ ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆಲ್ಲ. But as compare to them Yogesh Dahiya, Ankush Rathe, Satyappa Matti ಇವರೊಂಥರ ಅತ್ಯುತ್ತಮವಾದ ಡಿಫೆಂಡರ್ಸ್ ಅಂತಲೇ ಹೇಳ್ಬೋದು ನಮ್ಮ ಬೆಂಗಳೂರು ಬುಲ್ಸ್ ಟೀಮ್ಗೆ. ಹಾಗಾಗಿ ಡಿಫೆಂಡರ್ಸ್ ಭಾಗದಲ್ಲಿ ಒಂದು ಪಾಯಿಂಟ್ನ ಬೆಂಗಳೂರು ಬುಲ್ಸ್ಗೆ ಕೊಡ್ತೀನಿ. ಜೈಪುರ್ ಆಲ್ರೌಂಡರ್ಸ್ನ ನೋಡೋದಾದ್ರೆ ಕೇವಲ ಒಬ್ಬರೇ ಆಲ್ರೌಂಡರ್ ಇರೋದು, ಅದು ನಿತಿನ್ ರಾವಲ್. ಇವರು ಲಾಸ್ಟ್ ಸೀಸನ್ ನಮ್ಮ ಬೆಂಗಳೂರು ಬುಲ್ಸ್ ಟೀಮ್ಗೆ ಆಡಿದರು. ಇವರು ಜಾಸ್ತಿ ಡಿಫೆಂಡರ್ ಆಗಿ ಆಡ್ತಾರೆ, ರೈಡಿಂಗ್ ಅಷ್ಟಾಗಿ ಮಾಡೋದಿಲ್ಲ. ಬೆಂಗಳೂರು ಬುಲ್ಸ್ ಆಲ್ರೌಂಡರ್ಸ್ನ ನೋಡೋದಾದ್ರೆ ಅಲಿ ರೆಜಾ, ಅಹಮದ್ ರೆಜಾ, ಧೀರಜ್, ಚಂದ್ರನಾಯಕ್, ಸಾಹಿಲ್, ಅಮಿತ್, ಸಚಿನ್. ಈ ಎರಡು ಟೀಮ್ನ ಆಲ್ರೌಂಡರ್ಸಲ್ಲಿ ನಿಮಗೆ ಗೊತ್ತೇ ಇರುತ್ತೆ ಇವಾಗ ಯಾರು ಪಾಯಿಂಟ್ಗೆ ಹೋಗುತ್ತೆ ಅಂತ. ಅದು ನಮ್ಮ ಬೆಂಗಳೂರು ಬುಲ್ಸ್ಗೆ. ತುಂಬಾ ಎಕ್ಸ್ಪೀರಿಯನ್ಸ್ ಆಲ್ರೌಂಡರ್ಸ್ಗಳು ಇದ್ದಾರೆ. ಅಲಿ ರೆಜಾ ಆಗ್ಬೋದು, ಧೀರಜ್ ಆಗ್ಬೋದು, ಚಂದ್ರನಾಯಕ್ ಅವ್ರು ಆಗ್ಬೋದು, ಇವರೆಲ್ಲ ಒಂಥರ ಎಕ್ಸ್ಪೀರಿಯನ್ಸ್ ಆಲ್ರೌಂಡರ್ಸ್. ಹಾಗಾಗಿ ಆಲ್ರೌಂಡರ್ಸ್ನ ಪಾಯಿಂಟು ಬೆಂಗಳೂರು ಬುಲ್ಸ್ಗೆ ಹೋಗುತ್ತೆ. ಓವರಾಲ್ ಆಗಿ ನಮ್ಮ ಬೆಂಗಳೂರು ಬುಲ್ಸ್ ಹತ್ರ ಎರಡು ಪಾಯಿಂಟ್ ಇದೆ ಮತ್ತು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಹತ್ರ ಒಂದು ಪಾಯಿಂಟ್ ಇದೆ. ಈ ಒಂದು ಕಂಪ್ಯಾರಿಸನಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ಗಿಂತ ಬೆಂಗಳೂರು ಬುಲ್ಸ್ ಸ್ಟ್ರಾಂಗ್ ಇದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಕಂಪ್ಯಾರಿಸನ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಯಾವ ಟೀಮ್ಗೆ ಕಂಪ್ಯಾರಿಸನ್ ಮಾಡಬೇಕು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.